ಪಟ್ಟಣದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆಡಿಟೋರಿಯಂ ಹಾಲ್ನಲ್ಲಿ ತಾಲೂಕು ಅಂಜುಮನ್ ಇಸ್ಲಾಂ ಪಂಚ ಕಮಿಟಿ ಹಾಗೂ ಅಂಜುಮನ್ ಎ ಇಸ್ಲಾಂ ಕಮಿಟಿ ನಗರ ಘಟಕ ಮತ್ತು ಖಬರಿಸ್ತಾನ್ ಕಮಿಟಿ ಹಾಗೂ ಅಂಜುಮನ್ ಯೂತ್ ಕಮಿಟಿಯವರ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ದ್ವಿತೀಯ ವರ್ಷದ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಶೈಕ್ಷಣಿಕ ಜಾಗೃತಿ ಕಾರ್ಯಕ್ರಮ ಶನಿವಾರ ನಡೆಯಿತು. ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರಜಾಕ್ ಉಸ್ತಾದ್ ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ನೀವು ಏನಾದರೂ ಓದಿರಿ, ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿದಲ್ಲಿ ಮಾತ್ರ ಮುಂದುವರಿಯಲು ಸಾಧ್ಯ. ಆಳವಾಗಿ ಅಧ್ಯಯನ ಮಾಡಬೇಕು. ನಮ್ಮನ್ನ ಹೀಯಾಳಿಸಿದವರನ್ನ ಚಾಲೆಂಜ್ ಆಗಿ ತೆಗೆದುಕೊಂಡು ಓದಿ ಮುಂದೆ ಬರಬೇಕು. ಪಾಲಕರು ಸಹ ಮಕ್ಕಳಿಗೆ ಓದುವ ವಾತಾವರಣವನ್ನ ಸೃಷ್ಟಿಸಬೇಕು. ನಮ್ಮ ಸಮಾಜದ ಮಹಿಳೆಯರು ಸಹ ಉನ್ನತ ವ್ಯಾಸಂಗ ಮಾಡ್ತಿದ್ದಾರೆ. ಹೆಣ್ಣು ಮಕ್ಕಳಂತೆ ಗಂಡು ಮಕ್ಕಳೂ ಸಹ ಉನ್ನತ ಶಿಕ್ಷಣವನ್ನ ಪಡೆಯಬೇಕು ಅಂತ ತಿಳಿಸಿದ್ದಾರೆ. ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಮುಖ್ಯ ಲೆಕ್ಕ ಅಧಿಕಾರಿ ಅಮೀನ್ ಅತ್ತಾರ್ ಮಾತನಾಡಿ, ಅಂಕಗಳು ಅಂತಿಮ ಅಲ್ಲ, ಅಂಕಗಳು ಹಂತವಾಗಿರಬಾರದು. ಭವಿಷ್ಯದ ಆಯ್ಕೆಯಲ್ಲಿ ನಮ್ಮ ಆಯ್ಕೆ ಬದಲಾಗಬೇಕು. ಜೀವನದಲ್ಲಿ ಮೊದಲು ಗುರಿ ಸ್ಪಷ್ಟವಾಗಿರಬೇಕು. ಬದುಕಿಗಾಗಿ ಓದಬೇಕಾಗಿದೆ, ನೌಕರಿಗಾಗಿ ಓದಬೇಕಾಗಿಲ್ಲ. ಬದುಕಿನ ಕೌಶಲ್ಯ ಗೊತ್ತಿರಬೇಕು. ಓದಿನ ಜೊತೆಗೆ ಬೇರೆ ಬೇರೆ ಭಾಷೆ ಕಲಿಬೇಕು. ಯಾವ ಹುದ್ದೆ ಮೇಲೂ ಅಲ್ಲ, ಯಾವ ಹುದ್ದೆ ಕೀಳೂ ಅಲ್ಲ. ನಿರಂತರ ಪ್ರಯತ್ನದಿಂದ ಏನನ್ನಾದರೂ ಕೂಡ ಸಾಧಿಸಬಹುದು ಎಂದರು. ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಸುಸಂಸ್ಕೃತವಂತರಾಗಬೇಕು. ತಂದೆ ತಾಯಿಯನ್ನ ಗೌರವಿಸಬೇಕು. ಹೆತ್ತ ತಾಯಿ ದೇವರು ಅಂದ್ರು. ಜೋಸೆಫ್ ಪೀಟರ್ ಮಾತನಾಡಿ, ಮುಸ್ಲಿಂ ಸಮಾಜವು ಹಿಂದುಳಿಯಬಾರದು. ಸರ್ಕಾರದ ವಿವಿಧ ಯೋಜನೆಗಳನ್ನ ಸದುಪಯೋಗ ಪಡಿಸಿಕೊಂಡು ಮುಂದೆ ಬರಬೇಕು ಅಂದ್ರು. ತಾಲೂಕು ಪಂಚ ಕಮಿಟಿಯ ಅಧ್ಯಕ್ಷ ಹಾಗೂ ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಸನಸಾಬ ದೋಟಿಹಾಳ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡಬೇಕು. ನಮ್ಮ ಮುಸ್ಲಿಂ ಸಮಾಜದಲ್ಲಿಯೂ ಸಹ ಯುವಕರು ಜಾಗೃತರಾಗಿರಬೇಕು. ಮಹಮ್ಮದ್ ಪೈಗಂಬರ್ ಅವರ ಶಿಕ್ಷಣಕ್ಕೆ ಒತ್ತು ನೀಡಿದ್ರು. ನಮ್ಮ ಮಕ್ಕಳು ವಿದ್ಯಾವಂತರಾಗಿ ಬಡತನ ನಿರ್ಮೂಲನೆ ಮಾಡಬೇಕು ಅಂದ್ರು.
ಮಾಜಿ ಶಾಸಕ ಕೆ ಶರಣಪ್ಪ ಮಾತನಾಡಿ, ತಾಯಂದಿರು ಮಗುವಿಗೆ ನೈತಿಕ ಪಾಠ ಮಾಡಬೇಕು, ಮಕ್ಕಳಿಗೆ ಸಂಸ್ಕಾರ ಕಲಿಸಬೇಕಿದೆ. ತಾಯಿಯಿಂದಲೇ ಈ ಜಗತ್ತು ಸಮಾಜದಲ್ಲಿ ಸುಸಂಸ್ಕೃತವಾಗಿ ಬದುಕಲು ತಾಯಿ ಕಾರಣ. ಮಕ್ಕಳಿಗೆ ಮಾರ್ಗದರ್ಶನ ಅವಶ್ಯಕವಿದೆ ಅಂದರು. ಪುರಸಭೆ ಸದಸ್ಯ ಮೈನುದ್ದೀನ್ ಮುಲ್ಲಾ, ಪುರಸಭೆ ಉಪಾಧ್ಯಕ್ಷೆ ನಾಯಿನ್ ಬೇಗಂ, ಅಮಿನುದ್ದೀನ್ ಮುಲ್ಲಾ, ನಜೀರ್ ಸಾಬ್ ಮೂಲಿಮನಿ, ಅಭಿನಂದನ್ ಜೈನ್ ಸೇರಿದಂತೆ ಅಂಜುಮಾನ್ ಇಸ್ಲಾಂ ಪಂಚ ಕಮಿಟಿ ಮತ್ತು ಅಂಜುಮಾನ್ ಎ ಇಸ್ಲಾಂ ಕಮಿಟಿ ನಗರ ಘಟಕ ಮತ್ತು ಖಬರ್ಸ್ತಾನ್ ಕಮಿಟಿ ಹಾಗೂ ಅಂಜುಮನ್ ಯೂತ್ ಕಮಿಟಿ ಪದಾಧಿಕಾರಿಗಳು ಹಾಗೂ ಮುಸ್ಲಿಂ ಸಮುದಾಯದ ಗಣ್ಯರು ಮತ್ತು ಮೌಲಿಗಳು ಇದ್ರು. ನಂತರ ವಿವಿಧ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಡಾಕ್ಟರ್ ಜೀವನಸಾಬ ಬಿನ್ನಾಳ ಕಾರ್ಯಕ್ರಮ ನಿರ್ವಹಿಸಿದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಇಷ್ಟ ಇರುವ ಕಾಲೇಜ್ ಸಿಕ್ಕಿದೆ, ಕೆಲವೊಬ್ಬರಿಗೆ ಇಷ್ಟ ಇಲ್ಲದೆ ಇರುವ ಕಾಲೇಜ್ ಕೂಡ ಅಡ್ಮಿಷನ್ ತಗೊಂಡಿದ್ರಿ. ಕೆಲವೊಬ್ರು ಸೈನ್ಸ್ ಮಾಡ್ಬೇಕಂತೀರಿ, ಕಾಮರ್ಸ್ ತಗೊಂಡಿದ್ದೀರಿ, ಕಾಮರ್ಸ್ ಮಾಡ್ಬೇಕಂತೀರಿ, ಸೈನ್ಸ್ ತಗೊಂಡಿರಿ. ಯಾರ್ಯಾರ್ದೋ ಒತ್ತಡಕ್ಕೆ ಎಲ್ಲೆಲ್ಲಿ ಹೋಗಿ ಅಡ್ಮಿಷನ್ ತಗೊಂಡಿರಿ ಈಗ ಆಲ್ರೆಡಿ. ಆದ್ರೆ ಒಳ್ಳೆ ಶಿಕ್ಷಣ ಯಾವುದು ಅಂತ ನಾವು ಪ್ರಶ್ನೆ ಮಾಡಿದ್ರೆ ಯಾವುದು ಶಿಕ್ಷಣ ಒಳ್ಳೇದಂತಿಲ್ಲ. ನಾವು ಯಾವುದನ್ನ ಬಹಳ ಒಳ್ಳೇದಾಗಿ ಓದ್ತೀವಿ ಅದೇ ಒಳ್ಳೇದು. ನೀವು ಸೈನ್ಸ್ ಓದಿದ್ರೆ ಸಕ್ಸಸ್ ಆಗ್ತೀರಿ, ಎಂ ಬಿ ಬಿ ಎಸ್ ಓದಿದ್ರೆ ಮಾತ್ರ ಜೀವನ ಸಕ್ಸಸ್ ಆಗ್ತದೆ, ಇಂಜಿನಿಯರಿಂಗ್ ಓದಿದ್ರೆ ಸಕ್ಸಸ್ ಆಗ್ತದೆ ಅಂತ ಯಾವುದೂ ಇಲ್ಲ. ನೀವು ಏನಾದರೂ ಓದ್ರಿ, ಚೆನ್ನಾಗಿ ಓದಿದ್ರೆ ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅದ ಲೈಫ್ನಲ್ಲಿ. ಏನಾದರೂ ಓದ್ರಿ, ಸೈನ್ಸ್ ಓದಿದ್ರೆ ಲೈಫ್ ಆದ, ಕಾಮರ್ಸ್ ಓದಿದ್ರೆ ಲೈಫ್ ಆದ, ಆರ್ಟ್ಸ್ ಓದಿದ್ರೆ ಲೈಫ್ ಆದ ಅಂತ ನಾವೇನ್ ಮನಸ್ಸಿನಾಗ ಇಟ್ಕೊಂತೀವಿ, ಅದೆಲ್ಲ ತಪ್ಪು. ಯಾವ್ದನ್ನ ಓದ್ರಿ, ನಾವು ಓದಿದ್ದನ್ನ ಚೆನ್ನಾಗಿ ಓದ್ಕೊಂಡಿದ್ರೆ ಮಾತ್ರ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಇವತ್ ನಾಳೆ ಒಂದು ಟ್ರೆಂಡ್ ಇದೆ, ಎಂ ಬಿ ಬಿ ಎಸ್ ಮಾಡಬೇಕು ಅಂತ. ಮಾಡಬಾರ್ದಂತ ನಾನೇನು ಹೇಳಂಗಿಲ್ಲ, ಮಾಡಿದ್ರೆ ಮಾತ್ರ ಬದುಕು ಅನ್ನುವಂಥ ಮನಸ್ಥಿತಿಯಿಂದ ನಾವು ಹೊರಗೆ ಬರಬೇಕು. ಇಂಜಿನಿಯರಿಂಗ್ ನಾವು ಇದೇ ಕಾಲೇಜಿನಲ್ಲಿ ಮಾಡಿದ್ರೆ ಮಾತ್ರ ನಾವು ಬದುಕ್ತೇವೆ, ಇಲ್ಲಾಂದ್ರೆ ಇಲ್ಲ ಅನ್ನುವಂಥ ಮನಸ್ಥಿತಿಯಿಂದ ಹೊರಗೆ ಬರಬೇಕು. ಒಬ್ಬ I A S.
ತಾಯಿ ಅದಕ್ಕೆ ಬೇಗಿಲ್ಲ, ಇರಲಿ, ಇನ್ನು ಮುಂದಿನ ಸರಿ ಇದಕ್ಕಿಂತ ಹೆಚ್ಚು ಮಾರ್ಕ್ಸ್ ತಗೋ ಅಂತೇಳಿ ಹಂಗ ತಲೆ ಸವರ್ತಾಳ. ಅದಕ್ಕೆ ಹಿರಿಯರು ಹೇಳ್ತಾರೆ, ತಾಯಿಯ ಜೋಗಳ ಎಷ್ಟು ಶ್ರೇಷ್ಠವೋ ತಂದೆಯ ಬೈಗುಳ ಕೂಡ ಅಷ್ಟೇ ಶ್ರೇಷ್ಠ ಅನ್ನೋದನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದನ್ನ ಅದನ್ನ ನಮ್ಮ ಮನಸ್ಸಿಗೆ ಹಚ್ಕೊಳ್ಬೇಕು. ಅದನ್ನ ಏ ಇಲ್ಲಪ್ಪ ನಮ್ಮ ಅಪ್ಪ ಬೇದಬಿಟ್ಟ ಅಂತೇಳಿ ಇವತ್ತು ನಾವು ನೋಡ್ತೀವಿ ದಿನನಿತ್ಯ ಮೊಬೈಲ್ ಕೊಡಿಸಲಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡ್ರು ಒಬ್ಬ ಪಿ ಯು ಸಿ ಹುಡುಗ.
ಏನು ಬಂದೈತೆ ಈಗ?
ಇದು ಅಲ್ಲ, ಮೊಬೈಲ್ ಮೊಬೈಲ್ ಕೊಡಿಸ್ಬೇಕ, ಮೊಬೈಲ್ ನೋಡ್ಬೇಡ ಅಂತ ಈಗ ನಮ್ಮ ಸ್ನೇಹಿತ ಹೇಳಿದ, ಮೊಬೈಲ್ ನೋಡ್ಬೇಡ್ರಿ, ಟಿ ವಿ ನೋಡ್ಬೇಡ್ರಿ ಅಂತೇಳಿ.
ಹಾಂ
ತಂದೆ ಮೊಬೈಲ್ ಕೊಡಿಸಿಲ್ಲ ಅಂತೇಳಿ ಅವತ್ತು ಆತ್ಮಹತ್ಯೆ ಮಾಡ್ಕೊಂಡು. ಈ ಈ ಕೆಲಸ ಆಗಬಾರ್ದು. ಅದಕ್ಕೆ ಇವತ್ತಿನ ಯುವಕರು ನಾಳಿನ ನಾಗರಿಕರು, ಈ ದೇಶದ ಭದ್ರ ಬುನಾದಿಗಳು. ಮತ್ತು ಇವತ್ತು student is the nation pillar of the nation ಅಂತ. ನೀವು ಈ ದೇಶದ ಆಧಾರ ಸ್ತಂಭಗಳು. ಅದಕ್ಕೆ ನಿಮ್ಮ ಭವಿಷ್ಯ ಉಜ್ವಲವಾಗಿ ಬೆಳಬೇಕಾದ್ರೆ ಎಲ್ಲರಿಂದ ಎಲ್ಲವನ್ನ ಕಲಿತುಕೊಂಡು ಸರ್ವಜ್ಞ ಹೇಳುವ ಹಾಗೆ ಸರ್ವರೊಳೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತವೇ ಆದ ಸರ್ವ.
ಸರ್, ಏನು ಬೇಕು ಅದ್ರಾಗ? ನಾಲ್ಕು ನಂಬರು ಬಂದಿಲ್ಲ ಅದ್ರಾಗ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.